ನೂರು ವರ್ಷದ rss ಕುರಿತು Devanur Mahadeva ಅವರ ಲೇಖನಕ್ಕೆ ವ್ಯಾಪಕ ಮೆಚ್ಚುಗೆ, ಮುಖ್ಯಮಂತ್ರಿ, ಹಿರಿಯ ಪತ್ರಕರ್ತರ ಪ್ರತಿಕ್ರಿಯೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ rss ಸ್ಥಾಪನೆಗೊಂಡು ನೂರು ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ನಾಡಿನ ಸಾಕ್ಷಿ ಪ್ರಜ್ಞೆ ಅಂತಾನೇ ಪರಿಗಣಿಸಲಾಗಿರುವ ಹಿರಿಯ ಸಾಹಿತಿ, ಚಿಂತಕ Devanur Mahadeva ಅವರು ಬರೆದಿರುವ ವಿಮರ್ಶಾತ್ಮಕ ಲೇಖನವೊಂದು ಇದೀಗ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ ಮತ್ತು ಅಪಾರ ಪ್ರತಿಕ್ರಿಯೆ ಪಡೆದಿದೆ. ಲೇಖನ ಸಂಘದ ಸೈದ್ಧಾಂತಿಕ ಹಿನ್ನೆಲೆ, ಕಾರ್ಯವೈಖರಿ ಮತ್ತು ಭವಿಷ್ಯದ ಕುರಿತು ಆಳವಾದ ವಿಶ್ಲೇಷಣೆ ಮಾಡಿದ್ದು, ಇದಕ್ಕೆ ಮುಖ್ಯಮಂತ್ರಿ siddaramaiah ಮತ್ತು ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು ಸೇರಿದಂತೆ ಹಲವರು ಧ್ವನಿಗೂಡಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮುಖ್ಯಮಂತ್ರಿ siddaramaiah ಅವರು Devanur Mahadeva ಅವರ ಲೇಖನವನ್ನ ತಮ್ಮ ಫೇಸ್ಬುಕ್ನಲ್ಲಿ ಹಂಚಿಕೊಂಡಿದ್ದು, ಇದು ನಾಡಿನ ಸಾಕ್ಷಿ ಪ್ರಜ್ಞೆ Devanur Mahadeva ಅವರ ಎಲ್ಲರೂ ಓದಲೇಬೇಕಾದ ಬರಹ ಅಂತ ಶ್ಲಾಘಿಸಿದ್ದಾರೆ. ಈ ಮೂಲಕ ಲೇಖನದ ಮಹತ್ವ ಮತ್ತು ಪ್ರಸ್ತುತತೆಯನ್ನ ಅವರು ಎತ್ತಿ ಹಿಡಿದಿದ್ದಾರೆ. ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು ಅವರು ಕೂಡ ಲೇಖಕರ ಧೈರ್ಯ ಮತ್ತು ಬದ್ಧತೆಯನ್ನ ಕುರಿತು ಬರೆದಿದ್ದು, ಇಂತಹ ಧೈರ್ಯ ಮತ್ತು ಬದ್ಧತೆ ನಮ್ಮಲ್ಲಿನ ಎಷ್ಟು ಟಾಪ್ ಟೆನ್ ಬುಕ್ ಸೆಲ್ಲರ್ ಗುಂಪಿನ ಮತ್ತು ಎಲ್ಲಾ ಕಡೆಗಳಲ್ಲೂ ಸಲ್ಲುವ ಅಜಾತ ಶತ್ರು ಲೇಖಕ ಲೇಖಕಿಯರಲ್ಲಿದೆ ಅಂತ ಪ್ರಶ್ನಿಸುವ ಮೂಲಕ Devanur Mahadeva ಅವರ ನೇರ ನುಡಿ ಮತ್ತು ವಿಶ್ಲೇಷಣಾತ್ಮಕ ಧೋರಣೆಯನ್ನ ಕೊಂಡಾಡಿದ್ದಾರೆ. ಲೇಖನಕ್ಕೆ ಪ್ರತಿಕ್ರಿಯಿಸಿದ ಹಲವರು ಇದನ್ನ ಅದ್ಭುತ ವಿಶ್ಲೇಷಣೆ ಮತ್ತು ನೂರು ವರ್ಷದ rss ಗೆ ಉಪಯುಕ್ತ ಮಾರ್ಗದರ್ಶನ ಅಂತ ಬಣ್ಣಿಸಿದ್ದಾರೆ. Devanur Mahadeva ಅವರ ಲೇಖನ rss ನ ನೂರು ವರ್ಷಗಳ ಪಯಣವನ್ನ ವಿಮರ್ಶಿಸ್ತಾ ಅದು ತನ್ನ ಸ್ಥಾಪನೆಯ ಪ್ರಾರಂಭಿಕ ದಿನಗಳಲ್ಲೇ ಬುದ್ಧಿ ಸ್ಥಗಿತಗೊಂಡ ದೇಹ ಮಾತ್ರ ಬೆಳವಣಿಗೆಯಾದ ದಢೂತಿ ದೇಹದಂತೆ ಗೋಚರಿಸ್ತಿದೆ ಅಂತ ಹೇಳಿದೆ. ಲೇಖಕರು rss ನ ದ್ವಿತೀಯ ಸರಸಂಘ ಚಾಲಕರಾದ ಗೋಲ್ವಾಲ್ಕರ್ ಅವರ ಹೇಳಿಕೆಗಳನ್ನು ಉದಾಹರಿಸ್ತಾ ಸಂಘಟನೆಗೆ ಸೇರಿದವರಿಗೆ ವಿವೇಚನಾ ಶಕ್ತಿ ಬೇಕಾಗೇ ಇಲ್ಲ ಮತ್ತು ಆಯ್ಕೆಯ ಪ್ರಶ್ನೆ ಇರೋದಿಲ್ಲ ಅನ್ನೋ ನೀತಿಯನ್ನ ವಿಮರ್ಶಿಸಿದ್ದಾರೆ. ಇದರ ಬಗ್ಗೆ ಮಾತನಾಡ್ತಾ ಲೇಖಕರು ಹೀಗೆ ಹೇಳ್ತಾರೆ: ವಿವೇಚನೆ, ಆಯ್ಕೆ, ವಿವೇಕವಿಲ್ಲದ ಮನುಷ್ಯ ಏನಾಗ್ತಾನೆ? ರೋಬೋಟ್ನಂತೆ ಯಾರೋ ಎಲ್ಲೋ ಕಂಟ್ರೋಲ್ ಮಾಡ್ತಿರೋದಕ್ಕೆ ತಕ್ಕಂತೆ ವರ್ತಿಸ್ತಾನೆ. ಆ ಮನುಷ್ಯನ ಒಳಗಿರುವ ಮನುಷ್ಯತ್ವವೇ ಕಳೆದುಕೊಂಡಂತಾಗ್ಬಿಟ್ಟಿರತ್ತೆ. rss ನ ಈ ಶಿಸ್ತು ಅರಳುವ ವ್ಯಕ್ತಿತ್ವವನ್ನ ಕಮರಿಸುವ ತರಬೇತಿ ಕೇಂದ್ರದಂತೆ ಕಾಣಿಸುತ್ತೆ ಅಂತ ಲೇಖನ ಅಭಿಪ್ರಾಯಪಟ್ಟಿದೆ. ಲೇಖನ rss ನ ಮೂಲಭೂತ ಬಯಕೆ ಹಿಂದೂ ಸಮಾಜದಲ್ಲಿ ಚಾತುರ್ವರ್ಣ ಸಾಮಾಜಿಕ ಪದ್ಧತಿಯನ್ನ ಪ್ರತಿಷ್ಠಾಪನೆ ಮಾಡೋದೇ ಆಗಿದೆ ಅಂತ ವಿಶ್ಲೇಷಿಸಿದೆ. ಲೇಖಕರು ಗೋಲ್ವಾಲ್ಕರ್ ಅವರ ಚಿಂತನಗಂಗಾ ಕೃತಿಯನ್ನ ಉಲ್ಲೇಖಿಸ್ತಾ ಹಿಂದೂ ಎಂಬ ಪದವನ್ನ ಅವರು ಬಳಸದೇ ಇದ್ರು ಪುರುಷ ಸೂಕ್ತದಲ್ಲಿ ಬರುವ ಈ ಕೆಳಗಿನ ವರ್ಣನೆಯಲ್ಲಿ ಈ ಮಾತು ಸ್ಪಷ್ಟವಾಗತ್ತೆ. ಬ್ರಾಹ್ಮಣನು ಆತನ ಶಿರ, ರಾಜನೇ ಬಾಹುಗಳು, ವೈಶ್ಯರು ತೊಡೆಗಳು ಮತ್ತು ಶೂದ್ರನು ಪಾದ ಎನ್ನುವ ಮಾತು ಬಂದಿದೆ. ಈ ಚತುರ್ವಿಧ ಅಂದ್ರೆ ಚಾತುರ್ವರ್ಣ ವ್ಯವಸ್ಥೆಯನ್ನ ಹೊಂದಿದವರು ಅಂದ್ರೆ ಹಿಂದೂ ಜನಾಂಗ, ಇದೇ ನಮ್ಮ ದೇವರು ಅನ್ನೋದೇ ಇದರ ಅರ್ಥ ಅಂತ ವಿವರಿಸಿದ್ದಾರೆ. ಈ ಸಿದ್ಧಾಂತಕ್ಕೆ ಪೂರಕವಾಗಿ ಸಾವರ್ಕರ್ ಅವರ ಬರವಣಿಗೆಯನ್ನೂ ಉದಾಹರಿಸಲಾಗಿದೆ. ಹಿಂದೂ ರಾಷ್ಟ್ರದಲ್ಲಿ ವೇದಗಳ ನಂತರ ಮನುಸ್ಮೃತಿಯೇ ಅತ್ಯಂತ ಪೂಜನೀಯ ಮತಗ್ರಂಥವಾಗಿದೆ. ಇವತ್ತು ಮನುಸ್ಮೃತಿಯೇ ಹಿಂದೂ ಕಾಯ್ದೆ ಎಂಬ ಸಾವರ್ಕರ್ ಅವರ ಹೇಳಿಕೆಯನ್ನು ಉಲ್ಲೇಖಿಸಿ ಲೇಖಕರು ಚಾತುರ್ವರ್ಣದ ಪ್ರತಿಷ್ಠಾಪನೆಯೇ ಇದರ ಮೂಲ ಬಯಕೆ ಅಂತ ಹೇಳಿದ್ದಾರೆ. ದೇವನೂರರ ಲೇಖನ ಈ ಸಾಮಾಜಿಕ ಅಸಮಾನತೆಯ ಪರಿಣಾಮಗಳನ್ನ ವಿವರಿಸಲು ನೂರು ವರ್ಷಗಳ ಹಿಂದಿನ ಕೇರಳದ ವೈಕಂ ಸತ್ಯಾಗ್ರಹದ ಘಟನೆಗಳನ್ನ ಗಾಂಧೀಜಿ ಮತ್ತು ನಂಬೂದರಿ ನಡುವಿನ ಸಂವಾದದ ಸಹಿತ ವಿಸ್ತೃತವಾಗಿ ದಾಖಲಿಸಿದೆ. ಅದೇ ರೀತಿ ಪ್ರಸ್ತುತ ಕಾಲಘಟ್ಟದಲ್ಲಿ ಕೇಂದ್ರ ಸರ್ಕಾರದ ಇಡಬ್ಲ್ಯೂಎಸ್ ಮೀಸಲಾತಿ ನೀತಿ ಮತ್ತು ನ್ಯಾಯಾಲಯದ ತೀರ್ಪುಗಳನ್ನು ಉಲ್ಲೇಖಿಸಿ ಇವೆಲ್ಲವೂ ಮೇಲಿನವರಿಗೆ ಹೆಚ್ಚಿಗೆ ಪಾಲು ಎಂಬ ಮನುಧರ್ಮದ ಶಾಸ್ತ್ರದ ನೀತಿಯ ಮುಂದುವರಿಕೆಯಾಗಿದೆ ಅಂತ ಆರೋಪಿಸಿದೆ. ಕೊನೆಯಲ್ಲಿ ಲೇಖಕ Devanur Mahadeva ಅವರು rss ಗೆ ಎರಡು ಪ್ರಾರ್ಥನೆಗಳನ್ನು ಸಲ್ಲಿಸಿದ್ದಾರೆ. ಮೊದಲನೇದಾಗಿ, ನೂರು ವರ್ಷವಾದರೂ ಸಂಘಟನೆಯನ್ನ ನೋಂದಾಯಿಸದೇ ಇರೋದು, ಲೆಕ್ಕಪತ್ರ ಮತ್ತು ಸಂಪತ್ತಿನ ವಿವರ ಬಹಿರಂಗಪಡಿಸದೇ ಇರುವುದು ಒಳ್ಳೆಯ ಸಂಸ್ಕೃತಿಯಲ್ಲ ಅಂತ ಹೇಳಿ ಕಳಂಕರಹಿತರಾಗೋಕೆ ಕೋರಿದ್ದಾರೆ. ಎರಡನೇದಾಗಿ, ಪಿತೃಪಕ್ಷದ ಆಚರಣೆಯಂತೆ ಗೋಲ್ವಾಲ್ಕರ್ ಮತ್ತು ಸಾವರ್ಕರ್ ಸೇರಿದಂತೆ ತಮ್ಮ ಸೈದ್ಧಾಂತಿಕ ಪೂರ್ವಿಕರಲ್ಲಿದ್ದ ಕೂಡಿಸುವ ಅಂಶವನ್ನ ಸೇವಿಸಿ ವಿಭಜಿಸುವ ಅಂಶಗಳನ್ನ ವಿಸರ್ಜನೆ ಮಾಡೋದಾದ್ರೆ ಅದು rss ನ ದೇಹ ಮತ್ತು ಮನಸ್ಸಿನಲ್ಲಿರುವ ವಿಷಕಾರಿ ಕೊಳಕನ್ನ ನಿವಾರಿಸುತ್ತೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. Devanur Mahadeva ಅವರ ಈ ಲೇಖನ ಭಾರತದ ವಿವೇಕ ಮತ್ತು ವಿವೇಚನೆ, ಯಾರು ಚಾತುರ್ವರ್ಣ ಮತ್ತು ಮನುಸ್ಮೃತಿಯನ್ನ ಧಿಕ್ಕರಿಸಿ ನಿಲ್ತಾರೋ ಅವರೇ ಮಹಾತ್ಮರಾಗ್ತಾರೆ ಅನ್ನೋದ್ರಲ್ಲಿದೆ ಅಂತ ಸ್ಪಷ್ಟಪಡಿಸುತ್ತೆ. rss ತನ್ನ ಹಳೆಯ ಸಿದ್ಧಾಂತಗಳ ನೇಣು ಹಗ್ಗದಿಂದ ಬಿಡಿಸ್ಕೊಂಡು ವಿವೇಕ, ವಿವೇಚನೆ, ಆಯ್ಕೆಯನ್ನ ಪಡ್ಕೊಂಡು ಹೊಸ ಹುಟ್ಟು ಪಡೆಯುವ ಮೂಲಕ ಗೌರವಿ ಸಹಬಾಳ್ವೆಯನ್ನ ಮತ್ತು ವಿಕೇಂದ್ರೀಕೃತ ಸಹಭಾಗಿ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ನ್ಯಾಯವನ್ನ ಸಾಧ್ಯಗೊಳಿಸಬೇಕು ಅಂತ ಲೇಖನ ಆಶಿಸಿದೆ. ಲೇಖನ ಪ್ರಜಾವಾಣಿ ಪತ್ರಿಕೆಯ ಆಳ ಅಗಲ ವಿಭಾಗದಲ್ಲಿ ಪ್ರಕಟವಾಗಿದ್ದು, ಅದರ ಆಳವಾದ ಸೈದ್ಧಾಂತಿಕ ವಿಮರ್ಶೆ ಮತ್ತು ಐತಿಹಾಸಿಕ ನಿರೂಪಣೆಯಿಂದಾಗಿ ಬುದ್ಧಿಜೀವಿ ವಲಯದಲ್ಲಿ ತೀವ್ರವಾದ ಚರ್ಚೆಗೆ ನಾಂದಿ ಹಾಡಿದೆ. ಈ ಪ್ರಖರ ಲೇಖನಕ್ಕೆ rss ಕಡೆಯಿಂದ ಶುಕ್ರವಾರ ಮಧ್ಯಾಹ್ನದವರೆಗೆ ಯಾವುದೇ ಪ್ರತಿಕ್ರಿಯೆ ಬಂದಿರೋದು ವರದಿಯಾಗಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.